CC number 472/2023, CR number 158/2000, U/C 457.380 IPC. ಮನೆ ಕಳ್ಳತನದ ಪ್ರಕರಣದಲ್ಲಿ ನೆದ್ದರಲ್ಲಿ ಪ್ರೊಕ್ಲಮೇಷನ್ ವಾರೆಂಟ್ ಕಳೆದ 24 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿತನನ್ನು ಪತ್ತೆ ಮಾಡಿ ಆರೋಪಿತನಾದ E1 Shivappa and Shivaiah son of Goneppa Harijana, Karkalli taluk, ಕೊಪ್ಪಳರವರನ್ನು ಇಂದು ದಿನಾಂಕ 2-7-2024ರಂದು ಬೆಳಗಿನ ಜಾವ 5:30 ಸುಮಾರಿಗೆ ಕೊಪ್ಪಳ ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿ ಮಾನ್ಯ ಪ್ರಕಾಶ್ ಮಾಳೆ ಗೌರ್ಮೆಂಟ್ ರವರ ಮಾರ್ಗದರ್ಶನದಲ್ಲಿ ಸಿಬ್ಬಂದಿಯವರಾದ ರಾಜಪ್ಪ CHC 256, Srinivas Nayak PC 119ರವರು ಆರೋಪಿತರನ್ನು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನ ಕಳಿಸಿದ್ದು ಇರುತ್ತದೆ.